ಶಿವನಾಪುರ ಗ್ರಾಮದ ಆದಿಜ ಆದಿಶಕ್ತಿ ಸಂಸ್ಥಾನ ಮಠದ ಈ ಒಂದು ಆಶ್ರಯದಲ್ಲಿ ಏನು ಹೊಸದಾಗಿ ನಿರ್ಮಾಣವಾಗಿರುವಂಥ ನಮ್ಮ ವನ್ನಿಕುಲ ಕ್ಷತ್ರಿಯ ಸಮುದಾಯ ಭವನದ ಉದ್ಘಾಟನೆ ಒಂದು ಸಮಾರಂಭ ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಹತ್ತು ಗಂಟೆಗೆ ಪ್ರಾರಂಭ ಆಗ್ತದೆ ಶನಿವಾರದಿಂದನೇ ಪ್ರಾರಂಭ ಆಗ್ತದೆ ಹೋಮ ಪೂಜೆಗಳು ಅವೆಲ್ಲ ಶನಿವಾರ ವಿದ್ಯುಕ್ತವಾಗಿ ಭಾನುವಾರ ಈ ಕಾರ್ಯಕ್ರಮ ನಡೀತದೆ ಈ ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯ ಸ್ವಾಮಿಗಳಾದಂಥ ಜಯೇಂದ್ರಪುರಿ ಸ್ವಾಮಿಗಳು ಶ್ರೀ ಶ್ರೀ ಗೋಪಾಲ ಸ್ವಾಮಿಗಳು ಕೈಲಾಸಾಶ್ರಮ ಶ್ರೀ ಭತ್ತಗಿರಿ ಸ್ವಾಮಿಗಳು ನಿರಂಜನಪುರಿ ಸ್ವಾಮಿಗಳು ತಾಯಿ ಮಂಜುನಾಥ ಸ್ವಾಮಿಗಳು ಶ್ರೀ ಶ್ರೀ ಸ ಶಿವಾನಂದ ಸ್ವಾಮಿಗಳು ಶ್ರೀ ಮಡಿವಾಳ ಮಹಾಸ್ವಾಮಿಗಳು ಇದಕ್ಕೆಲ್ಲ ಮೂಲ ನಮ್ಮ ಆದಿಶಕ್ತಿ ಸಂಸ್ಥಾನ ಮಟ್ಟದ ನಮ್ಮ ಪೂಜ್ಯ ಸ್ವಾಮಿಗಳಾದಂಥ ರಣಮಾನಂದ ಸ್ವಾಮಿಗಳ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತದೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕ್ಷೇತ್ರದ ಶಾಸಕರ ಶಾಸಕರು ಮತ್ತು ಕ್ಲೋನಿಕ್ಸ್ ಸಂಸ್ಥೆ ಅಧ್ಯಕ್ಷರಾದಂಥ ಶರತ್ ಬಚ್ಚೇಗೌಡರು ಅದೇ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಕೆ ಎಚ್ ಪುಣಿಯಪ್ಪನವರು ಮಾಜಿ ಸಚಿವರು ಮಾಜಿ ಲೋಕಸಭಾ ಸದಸ್ಯರಾದಂಥ ಬಚ್ಚೇಗೌಡರು ಮಾಜಿ ಸಚಿವರಾದಂಥ ಲಿಂಬಾವಳಿಯವರು ಅದೇ ರೀತಿ ಬೈತಿ ಸಚಿವರಾದಂಥ ಸುರೇಶ್ ಸುರೇಶವರು ಹಾಲಿ ಲೋಕಸಭಾ ಸದಸ್ಯರಾದಂಥ ಸದಸ್ಯರಾದಂಥ ಸುಧಾಕರ್ ಅವರು ವಿಧಾನ ಪರಿಷತ್ ಸದಸ್ಯರುಗಳು ಅದೇ ರೀತಿ ನಮ್ಮ ಜನಾಂಗದ ಎಲ್ಲ ರಾಜ್ಯ ಜಿಲ್ಲೆ ತಾಲೂಕು ಮಟ್ಟದ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಅದೇ ರೀತಿ ಕೋಲಾರ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ನಗರ ಜಿಲ್ಲೆ ಬೆಂಗಳೂರು ನಗರ ರಾಮನಗರ ಜಿಲ್ಲೆ ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ಹೊನ್ನಿಕುಲ ಕ್ಷೇತ್ರದ ಎಲ್ಲ ಮುಖಂಡರುಗಳು ದೌಡ್ರು ಯಜಮಾನರು ಕುಲದ ಕರದ ಪೂಜಾರಿಗಳು ಎಲ್ಲ ಭಾಗವಹಿಸ್ತಾರೆ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಈ ಒಂದು ಉದ್ಘಾಟನೆ ಸಮುದಾಯ ಭವನಕ್ಕೆ ಸಹಕಾರ ನೀಡುವಂಥ ಎಲ್ಲ ದಾನಿಗಳನ್ನು ಇವತ್ತು ನಾನು ಇವತ್ತು ಗೌ ಅವ್ರನ್ನ ಗೌರವಿಸುವಂಥ ಕಾರ್ಯಕ್ರಮ ಭಾನುವಾರ ನಡೀತದೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಜನಾಂಗದ ಹಿರಿಯರು ಮುಖಂಡರು ಈ ಮಠದ ಎಲ್ಲ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಾಗ್ತದೆ ವಿಶೇಷವಾಗಿ ಈ ಒಂದು ನಮ್ಮ ಆದಿಶಕ್ತಿ ಸಂಸ್ಥಾನ ಮಠದ ನಮ್ಮ ಪೂಜ್ಯ ಸ್ವಾಮಿಗಳಾದಂಥ ಪ್ರಣಮಾನಂದ ಸ್ವಾಮಿಗಳು ಇಲ್ಲಿ ಬಂದು ನೆಲೆಸಿ ಇವತ್ತು ನಾಲ್ಕನೇ ವರ್ಷ ಎಂಟನೇ ವರ್ಷ ನಡೀತದೆ ವಿದ್ಯುತ್ವಾಗಿ ಅವರು ಈ ಬಂದು ನೆಲೆಸಿದ ಮೇಲೆ ಈ ಒಂದು ಜನ ನಮಗೆ ಒಂದು ಮಠದ ಒಂದು ಗೌರವ ಘನತೆ ಉಳಿಸ್ಕೊಂಡು ನಮ್ಮ ಪರಂಪರೆಯನ್ನು ನಡೆಸ್ಕೊಂಡಕ್ಕೆ ಒಂದು ಮಾರ್ಗದರ್ಶನ ನೀಡ್ತಾರೆ ಇದಕ್ಕೆ ಯಾರಿಗೆ ಮಾಹಿತಿ ಇರಲಿ ಆಗಲಿ ಎಲ್ಲರೂ ತಪ್ಪದೇ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಾನೊಬ್ಬ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿ ತಾಲೂಕು ತಿರ್ದ ಸಂಘದ ಅಧ್ಯಕ್ಷರಾಗಿ ಈ ಸಂಸ್ಥೆಯ ಒಂದು ಮಠದ ಟೆಸ್ಟ್ ನಿರ್ದೇಶಕರಾಗಿ ನಾನು ಎಲ್ಲರಲ್ಲಿ ಮನವಿ ಮಾಡ್ತೇನೆ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ನಾನು ಎಲ್ಲರನ್ನೆ ಓಂ ಶ್ರೀ ಗುರು ಗುರು ನಮಃ ಗುರುಬ್ರಹ್ಮ ಗುರು ವಿಷ್ಣು ಗುರುರ್ ದೇವೋ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೀ ಶ್ರೀ ಗುರುವೇ ನಮಃ ಆದಿಶಕ್ತಿ ಆರಾಧ್ಯ ದೇವತೆ ಆದಂಥ ದ್ರೌಪದಿ ಸ್ವರೂಪಿನಾದಂಥ ಆದಿಶಕ್ತಿ ದೇವಿಯ ಪಾದಾರಿ ಬಂದಾರೆಗಳಲ್ಲಿ ವಂದಿಸಿ ಕಳೆದ ಒಂದೂವರೆ ವರ್ಷದಿಂದ ನಮ್ಮ ಆದಿ ಮಹಾಸಂಸ್ಥಾನ ಮಠದ ಆವರಣದಲ್ಲಿ ತುಂಬ ಸುಂದರವಾಗಿ ಭವ್ಯವಾಗಿ ಒಂದು ಸಮುದಾಯ ಭವನ ಕಾರ್ಯ ನಿರಂತರವಾಗಿ ನಡೀತಾ ಬಂದಿದೆ ಇವತ್ತು ಅದು ಪೂರ್ಣಗೊಂಡು ಸಮಾಜಕ್ಕೆ ಲೋಕಾರ್ಪಣೆಯಾಗುವಂಥ ಕೆಲಸ ನಾಳೆ ಅಂದರೆ ದಿನಾಂಕ ಹದಿನೈದು ಹದಿನಾರರಂದು ಆ ಕಾರ್ಯಕ್ರಮವನ್ನು ಮಠದ ವತಿಯಿಂದ ಭಕ್ತಾದಿಗಳೆಲ್ಲ ಸಹಕಾರದಿಂದ ಆ ಕಾರ್ಯಕ್ರಮವನ್ನು ಅಂದುಕೊಂಡಿದ್ದೇವೆ ಈ ಸಮುದಾಯ ಭವನಕ್ಕೆ ಹಲವಾರು ರೀತಿಯಾಗಿ ದೇಣಿಗೆಯ ರೂಪದಲ್ಲಿ ವಸ್ತು ರೂಪದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಕ್ತಾದಿಗಳು ಮನಸ ಶ್ರದ್ಧಾ ಭಕ್ತಿಯಿಂದ ತಮ್ಮ ಸೇವೆಯನ್ನು ಮಾಡಿ ಇವತ್ತು ಈ ಸಮುದಾಯ ಭವನ ಇಷ್ಟು ಸುಂದರವಾಗಿ ಬರೋಕ್ಕೆ ಸಾಧ್ಯ ಆಗಿದೆ ಹಾಗಾಗಿ ಭಕ್ತಾದಿಗಳೆಲ್ಲರೂ ಈ ಸಮಾಜವನ್ನು ಇನ್ನೂ ಬಲಿಷ್ಠಗೊಳಿಸಬೇಕು ಸಮಾಜವನ್ನು ಮುನ್ನಡೆಸ್ಬೇಕಂತಂದರೆ ಸಮಾಜದಲ್ಲಿರುವಂಥ ಎಲ್ಲ ಭಕ್ತಾದಿಗಳು ಕುಲಸ್ಥರು ಗ್ರಾಮಸ್ಥರು ಸೇರಿ ಮಠಕ್ಕೆ ನಿರಂತರವಾಗಿ ನಡ್ಕೊಂಡು ಅಂದರೆ ಸಮಾಜ ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿಯಲ್ಲಿ ಸಮಾಜ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಮಾಜವನ್ನು ಕಟ್ಟುವಂಥ ಕೆಲಸ ಆಗುತ್ತೆ ಹಾಗಾಗಿ ಸಮಾಜದ ಬಂಧುಗಳಲ್ಲಿ ನಾಳೆ ಆಗುವಂಥ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಊರುಗಳಿಂದ ಜಿಲ್ಲೆಗಳಿಂದ ಗ್ರಾಮಗಳಿಂದ ಭಕ್ತಾದಿಗಳು ಬಂದು ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಗೌಡವರು ಯಜಮಾನರು ಸಮಸ್ತ ಕುಲಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದೇ ರೀತಿಯಾಗಿ ಜಿಲ್ಲಾ ರಾಜ್ಯ ಗ್ರಾಮಗಳಲ್ಲಿರುವಂಥ ನಮ್ಮ ಸಮಾಜದ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಸಮಾಜದಲ್ಲಿ ತಿಳಿಸೋಕ್ಕೆ ಬಯಸುತ್ತೇನೆ ಇಲ್ಲಿ ಅವರಿಂದ ಜಮೀನು ಪಡೆದು ನಮ್ಮ ಮಠಕ್ಕೆ ಅಭಿವೃದ್ಧಿ ಮಾಡೋದಕ್ಕೆ ನಮ್ಮ ತಾಲೂಕಿನ ಎಲ್ಲ ಮುಖಂಡರು ನಮ್ಮ ಜಿಲ್ಲಾ ರಾಜ್ಯ ಎಲ್ಲ ಮುಖಂಡರುಗಳು ಸೇರಿ ಈ ಮಠಕ್ಕೆ ಒಂದು ಜಾಗ ಮಾಡಿ ಇನ್ನೂ ಈ ಮಠನ ಎತ್ತಿರವಾಗಿ ಬೆಳೆಯೋದಕ್ಕೆ ಸಹಕಾರ ಅಂತ ಹೇಳಿ ನಾನು ಅವರಲ್ಲಿ ಮನವಿ ಮಾಡ್ತೀನಿ ನಾಳೆ ಭಾನುವಾರ ಕಾರ್ಯಕ್ರಮ ಬಂದಾಗ ಅವರಿಗೆ ಒಂದು ಮನವಿ ಪತ್ರ ಕೊಟ್ಟು ಆ ಜಮೀನನ್ನು ಅನುಷ್ಠಾನಗೊಳಿಸಲಿಕ್ಕೆ ಪ್ರಯತ್ನ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀನಿ